ನಿನ್ನೆ 26ನೇ ತಾರೀಕು, ಕಳೆದ 26ನೇ ತಾರೀಕು ನಾವು ಫ್ಲೆಕ್ಸ್ ಕಟ್ಟಲಿಕ್ಕೆ ನಾಗಮಂಗಲ ಪುರಸಭಾ ಕಾರ್ಯಾಲಯದಿಂದ ಅನುಮತಿಯನ್ನು ಪಡೆದು, ಅನುಮತಿಯ ಪ್ರತಿ ಇದು, ಅನುಮತಿಯನ್ನು ಪಡೆದು ನಾವು ನಮ್ಮ ಕೆಂಪೇಗೌಡರ ಜಯಂತಿಗೆ ಫ್ಲೆಕ್ಸ್ ನ ಕಟ್ಟಿರ್ತೀವಿ. 26ನೇ ತಾರೀಕು ಸಂಜೆ ನಾವು ಫ್ಲೆಕ್ಸ್ ನ ಕಟ್ಟಿದೀವಿ. 27ನೇ ತಾರೀಕು ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮ ನಡೆದ ನಂತರ 27ನೇ ತಾರೀಕು ಸಂಜೆ JDS ನ ಕಾರ್ಯಕರ್ತರು ಟೌನ್ ಇಂದ TB ವರ್ಗ ಅಲ್ಲಲ್ಲಿ ಕಟೌಟ್ಗಳನ್ನ ಕಟ್ಕೊಂಡಿದ್ದಾರೆ. ನಮ್ದೇನ್ ತಕರಾರಿಲ್ಲ ಅದಕ್ಕೆ, ಯಾಕಂದ್ರೆ ಅವ್ರ ನಾಯಕರು ಮಗ ಬರ್ತಿದ್ದಾರೆ ಅಂತೇಳಿ ಅವರು ಒಂದು ಅವ್ರ ಪಕ್ಷ ಚಟುವಟಿಕೆ ಮಾಡ್ಕೊಂಡಿದ್ದಾರೆ, ತಕರಾರಿಲ್ಲ. ಆದ್ರೆ ಆದಿ ಬಿಗ್ ಪ್ರಿಂಟ್ಸ್ ಅನ್ನೋ ವ್ಯಕ್ತಿಯ ಪ್ರಿಂಟ್ ಮಾಡಿರ್ತಕ್ಕಂಥ ಕಟೌಟ್ಗಳು ಮಂಜುನಾಥ್ ಅನ್ನೋದು ನಮ್ಮ ಕಟೌಟ್ ಮೇಲೆ ಓವರ್ಲ್ಯಾಪ್ ಮಾಡಿ ಕಟ್ಟಿರ್ತಾರೆ. ಓವರ್ಲ್ಯಾಪ್ ಮಾಡಿ ಅಂದ್ರೆ ಒಂದ್ರ ಮೇಲೆ ಒಂದು ಕಟ್ಟಿರ್ತಾರೆ. ಅದ್ರದ್ದು ನಮ್ಮ ಹತ್ರ ಸಂಪೂರ್ಣ ವಿಡಿಯೋಸು, ಫೋಟೋಸು ಎಲ್ಲ ನಮ್ಮ ಹತ್ರ ಇದೆ. ಅದನ್ನ ಬೇಕಾದ್ರೆ ತಮ್ಗೆ ಈಗ ಹಾಸ್ಪಿಟಲ್ ಮುಂದೆ ಹೇಳೋದ್ರೆ ತಮ್ಗೆ ಇನ್ನೂ ಕಾಣುತ್ತೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಕಳೆದ ಬಾರಿ ಇದೇ ರೀತಿ ಸ್ವಾಮೀಜಿ ಅವರ ಫೋಟೋ ಮೇಲೆ ಕಟ್ಟಿದ್ರು. ನಮ್ಮ ನಮ್ಮ ಏನು ಜನಾಂಗದ ಗುರುಗಳಿದ್ದಾರೆ, ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರ ಹುಟ್ಟುಹಬ್ಬಕ್ಕೆ ಯಾವಾಗಲೂ ಹಾಕಿ ಸಮಯದಲ್ಲಿ ಅವರ ಓವರ್ಲ್ಯಾಪ್ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ಒಂದ್ ಸತಿ ಕಟ್ಟಿದ್ರು. ಅವೇನೋ ಅವ್ರ ಪರ್ಸನಲ್ ಇರ್ಬೋದು ಅಂತ ಸುಮ್ಮನಾದ್ವಿ. ಬಟ್ ಈಗ ಕೆಂಪೇಗೌಡರಿಗಿಂತ ಒಕ್ಕಲಿಗರಲ್ಲಿ ದೊಡ್ಡ ವ್ಯಕ್ತಿ ಯಾರು ಇಲ್ಲ. ಎಲ್ಲಾ ಜನಾಂಗದವ್ರಿಗೂ ಒಂದು ಒಳ್ಳೆ ಒಂದು ನಗರ ನಿರ್ಮಿಸ್ಬೇಕು ಅಂತೇಳಿ 500 ವರ್ಷಗಳಿಂದಲೇ ಅವರು ಎಲ್ಲಾ ಜನಾಂಗದವರು ಸಮನಾಗಿ ಕಾಣಿ ವ್ಯಾಪಾರ ಅಭಿವೃದ್ಧಿ ಮಾಡಬೇಕು ಅಂತೇಳಿ, ಎಲ್ಲರನ್ನು ಆರ್ಥಿಕವಾಗಿ ಮೇಲ್ ತರಬೇಕು ಅಂತೇಳಿ ಬೆಂಗಳೂರು ಅಂತ ನಗರನ ಸೃಷ್ಟಿ ಮಾಡಿರ್ತಕ್ಕಂಥ ಕೆಂಪೇಗೌಡರು ಅವ್ರಿಗೆ ಅವಮಾನ ಮಾಡಿ ಅವ್ರ ಮೇಲ್ಗಡೆ ಓವರ್ಲ್ಯಾಪ್ ಮಾಡಿ ಇವತ್ತು ಇವರು ಕಟೌಟ್ ಕಟ್ಟಿದ್ದಾರೆ ನಿಖಿಲ್ ಅವರು. ಇದು ನಿಖಿಲ್ ಅವ್ರ ಬೆಳವಣಿಗೆಗೂ ಒಳ್ಳೇದಲ್ಲ, ಮತ್ತೆ JDS ಕಾರ್ಯಕರ್ತರಿಗೂ ಒಳ್ಳೇದಲ್ಲ. ಜೊತೆಗೆ ಇದನ್ನ ನಾವು ಆದಿ ಪ್ರಿಂಟರ್ಸ್ ಒಂದು ಗಮನಕ್ಕೂ ತಂದ್ವಿ, ಪುರಸಭಾ ಕಾರ್ಯಾಲಯಕ್ಕೂ ನಿಮ್ಮಿಂದ ಅನುಮತಿ ತಗೊಂಡಿದೀವಿ, ನಮ್ದ್ರ ಮೇಲೆ ಓವರ್ಲ್ಯಾಪ್ ಮಾಡಿ ಕಟ್ಟಿದ್ದಾರೆ, ತಪ್ಪಿದು ಅಂತ ಹೇಳಿದ್ವಿ. ಆದಿ ಬಿಗ್ ಪ್ರಿಂಟ್ಸ್ ಅವರು ಸಂಜೆ ನಾನು ಬಂದು ರಿಮೂವ್ ಮಾಡ್ಕೊಡ್ತೀನಿ ಅಂತ ನಮ್ಮ ಹತ್ರ ಒಪ್ಕೊಂಡಾನೆ ಮಧ್ಯಾಹ್ನ. ಬಟ್ ಸಂಜೆ ಅವ್ನು ಬರ್ಲಿಲ್ಲ, ಕಾರಣಾಂತರಗಳಿಂದ ಬರ್ಲಿಲ್ಲ. ಸೊ ಬರ್ಲಿಲ್ಲ ಅಂದಾಗ ನಾನು ಮತ್ತೆ ಕೇಳಿದಾಗ, ಸರ್ ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ, ನೀವು ಅಲ್ಲೇ ಯಾರಿಗಾರ ಕೊಟ್ಬಿಟ್ಟು ಇದ್ ಮಾಡ್ಕೊಳ್ಳಿ ಸರ್ ಅಂತಂದ. ಯಾರು ಕಟೌಟ್ ಕರ್ಸಿದ್ದ ತೆಂಗಿನ ಭಾಗದ ಮಂಜುನಾಥ್ ಅಂತೇಳಿ ಆತನ್ ಫೋನ್ ಮಾಡಿ ನಾನು, ನೋಡಪ್ಪ ಅವ್ರು ಬರಲ್ವಂತೆ, ಅದೇನೇನೋ ಹೆಂಗ್ ತೆರವು ಮಾಡಿಸ್ದೆ ಗೊತ್ತಿಲ್ಲ, ನಂಗೆ ತೆರವು ಮಾಡಿಸ್ಕೊಡು ಅಂತ ಹೇಳೋದಕ್ಕೆ ಆಗ ಮುನ್ಸಿಪಾಲ್ಟಿ ಅವ್ರಿಗೆ ನಾನು ನಿಮ್ಗೆ ಅದೇನೋ ಲೇಬರ್ ಕೊಡ್ತೀನಿ, ನನ್ಗೆ ಅದೊಂಚೂರು ಬಿಚ್ ಕೊಟ್ಬಿಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಬಿಚ್ಚಿಸ್ತಾ ಇದ್ದಾರೆ. ಈಗ ನಾವು ಬಂಡವಾಳ ಹಾಕಿ ಕಟೌಟ್ ಕಟ್ಸಿರ್ತೀವಿ, ನಮ್ಮನೆ ದುಡ್ಡು ಹಾಕಿ ನಾವು ಕಟೌಟ್ ಕಟ್ಸಿರ್ತೀವಿ ಕೆಂಪೇಗೌಡರ ಮೇಲೆ ಅಭಿಮಾನಕ್ಕೆ.
ಸೊ ಇವ್ರು ಅಭಿಮಾನಕ್ಕೆ ಇವ್ರು ಇವ್ರ ಮನೆ ದುಡ್ಡು ಹಾಕೊಂಡು ಕಟೌಟ್ ಕಟ್ಕೊಂಡವ್ರೆ. ನೂರಾರು ಕಟೌಟ್ಗಳು ಇನ್ನೂ ಹಂಗೆ ಇದೆ. ಟಿವಿಯಿಂದ ಟೌನ್ ವರ್ಗ ಬಿದ್ದು ಇಟ್ಟಾಡ್ತಾ ಇದೆ ರೋಡಲ್ಲಿ, ಯಾರು ಯಾರ್ದು ಬಿಚ್ಚಕ್ ಹೋಗಲ್ಲ ಅಂತ ಕೆಳಮಟ್ಟದ ರಾಜಕಾರಣ ಚಲುವರಾಯಸ್ವಾಮಿ ಅವ್ರು ನಮ್ಗೆ ಹೇಳ್ಕೊಟ್ಟಿಲ್ಲ. ಈ ವಿಚಾರ ಇಟ್ಕೊಂಡು ಚಲುವರಾಯಸ್ವಾಮಿ ಅವರ ಹೆಸರಿಗೆ ಕೆಟ್ಟ ಹೆಸರು ಬರೋ ತರ ನಡ್ಕೊಳ್ಳೋದು, ಅಥವಾ ನಿಖಿಲ್ ಬರ್ತಿರೋದಕ್ಕೆ ಚಲುವರಾಯಸ್ವಾಮಿ ಅವ್ರು ದ್ವೇಷ ಮಾಡ್ತಿದ್ದಾರೆ ಅನ್ನೋದನ್ನ ಬಿಂಬಿಸಕ್ ಹೋಗೋದು, ಈ ತರ ಸಣ್ಣತನದ ಮತ್ತೆ ಕೆಳಮಟ್ಟದ ರಾಜಕಾರಣ ದಯವಿಟ್ಟು ಜೆಡಿಎಸ್ ಕಾರ್ಯಕರ್ತರು ಬಿಡಬೇಕು. ಏನಿದೆ ಸತ್ಯ ಮಾತಾಡ್ಬೇಕು, ಮಾತಾಡಿ ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೋಬೇಕು ಹೊರತು ಇದನ್ನ ದೊಡ್ಡ ನ್ಯೂಸ್ ಮಾಡಿಸಿ ನಾಗಮಂಗಲ ತಾಲೂಕು ಜನತೆಯಲ್ಲಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲಾ ಜನತೆಯಲ್ಲಿ ನಿಖಿಲ್ ಬರ್ತಿರೋದಕ್ಕೆ ಚಲುವರಾಯಸ್ವಾಮಿ ಅವರು ಕಟೌಟ್ ತೆರವುಗೊಳಿಸ್ತಾರೆ ಅಂತ ಅಪಪ್ರಚಾರ ಮಾಡೋದಿದೆಯಲ್ಲ, ಅದು ದೊಡ್ಡ ಅಪರಾಧ. ಮತ್ತೆ ಅವ್ರ ಮೂರ್ಖತನ ತೋರಿಸ್ತದೆ. ಇವತ್ತು ಯಾರು ಯಾರನ್ನೂ ತಡೆಯಕ್ಕಾಗಲ್ಲ, ಅವ್ರವ್ರ ಶಕ್ತಿಲಿ ಅವ್ರವ್ರು ಬೆಳ್ಕೋಬೇಕೇ ಹೊರತು. ಇವತ್ತು ನಿಖಿಲ್ನ ಆ ಕಟೌಟ್ ತೆಗ್ಸುವಷ್ಟು ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ, ರಾಜ್ಯದ ಕ್ಯಾಬಿನೆಟ್ ಸಚಿವರು ಇದ್ದಾರೆ. ಅವ್ರು ನಿಖಿಲ್ ಅವ್ರದ್ದು ಕಟೌಟ್ ತೆಗ್ಸುವಂತ ಸಣ್ಣ ವಿಚಾರಕ್ಕೆ ಅವ್ರು ಕೈ ಹಾಕ್ತಾರ? ಅದನ್ನ ಅರ್ಥ ಮಾಡ್ಕೋಬೇಕು ಕಾರ್ಯಕರ್ತರು, ನಾಗಮಂಗಲ ಜನತೆ ಅರ್ಥ ಮಾಡ್ಕೊಳ್ಳಿ. ತಿಳಿಯದಿರ್ತಕ್ಕಂಥ ನಾಗಮಂಗಲಕ್ಕೆ ಕಲ್ಲು ಹೊಡೆಯುತ್ತ ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.